ಹೃತ್ಪೂರ್ವಕ ಅಭಿನಂದನೆಗಳು. ಚಿಕ್ಕೋಡಿ ತಾಲೂಕಿನ malikwad ಗ್ರಾಮದ ಅತಿಶಯ ಕ್ಷೇತ್ರ ಶನಿಗ್ರಹ ಅರಿಷ್ಟ ನಿವಾರಕ ಮೂಲನಾಯಕ ಶ್ರೀ 1008 ಭಗವಾನ್ ಮುನಿಸುವ್ರತನಾಥ ದಿಗಂಬರ ಜೈನ ಮಂದಿರದ ವತಿಯಿಂದ ಕೊಡಮಾಡುವ ರಾಜ್ಯ ಮಟ್ಟದ ಜೀವನ ಗೌರವ ಪ್ರಶಸ್ತಿಗೆ ಶಿರಗುಪ್ಪಿ ಗ್ರಾಮದ ಜಿನೈಕ್ಯ ಡಾ. ನೇಮಿನಾಥ ಭೊಮಾಜ (ಮರಣೋತ್ತರ) ಮತ್ತು ಸಮಾಜ ಭೂಷಣ ಪ್ರಶಸ್ತಿಗೆ ಶ್ರೀ ಬಾಹುಬಲಿ ಬಾಳಾಸಾಹೇಬ ಪಾಟೀಲ ಮುನ್ನೋಳ್ಳಿ ಇವರು ಆಯ್ಕೆಗೊಂಡಿದ್ದು, ಪ್ರಶಸ್ತಿಗೆ ಭಾಜನರಾದ ಇವರಿಬ್ಬರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ಅಭಿನಂದನೆ ಕೋರುವವರು ವಿದ್ಯಾಸುಂದರಿ ಫೌಂಡೇಶನ್ ಶಿರಗುಪ್ಪಿ, ತಾಲೂಕಾ ಕಾಗವಾಡ, ಕರ್ನಾಟಕ ಪುರೋಹಿತರತ್ನ ಶ್ರೀ ದರ್ಶನ್ ಉಪಾಧ್ಯೆ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಜೈನ ಸಮಾಜ ಮಲಿಕವಾಡ.